साहब, आपका होटल आ गया।
Thank you, let's go.
Shiva, ಏನಿಲ್ಲಿ?
ಅಣ್ಣ ನಮ್ಮ ಹನಿಮೂನಿಗೆ ಇಲ್ಲೇ ರೂಮ್ ಬುಕ್ ಮಾಡಿರೋದು. Let's go.
ಬೇಡ ಶಿವ, ನಾವಿಲ್ಲಿ ಇಳ್ಕೊಳ್ಳೋದು ಬೇಡ.
ಯಾಕೆ?
ನಾವ್ ಗೋವಾಗ್ ಹೋಗ್ತಿದೀವಿ ಅಂತ ಗೊತ್ತಾದ ತಕ್ಷಣ ನನ್ ಫ್ರೆಂಡ್ ಉಮ್ಮಿಗೆ ಫೋನ್ ಮಾಡ್ದೆ. ಅಯ್ಯೋ, ನಿಂಗೆ ಹೇಳೇ ಇಲ್ಲ ಅಲ್ಲ? ಅವಳ ಹಸ್ಬೆಂಡು ಇಲ್ಲೇ ನೇವಿ ಆಫೀಸರ್ ಆಗಿದ್ದಾರೆ. ನಿಮ್ಮ ಹನಿಮೂನ್ ನಮ್ ಗೆಸ್ಟ್ ಹೌಸಲ್ಲೇ ಅಂತ ಉಮಾ ಹೇಳಿದ್ಲು. ನಾನು ಒಪ್ಕೊಂಡೆ.
ಓಕೆ.
Driver do you know Casuarina place?
ji हाँ जी, अच्छा जी।
ಚಲೋ.
ಸೊ ಇಂಥ ಒಳ್ಳೆ ಜಾಗದಲ್ಲಿ ನಿಮ್ ಹನಿಮೂನ್ ನಡಿಬೇಕು ಅಂತಾನೇನೋ ನೀವ್ ಇಷ್ಟು ದಿವಸ ತಳ್ಕೊಂಬಂದಿದ್ದು. ಆ
ನಾವ್ ಯಾವಾಗ ಈ ಕಡೆ ಬಂದ್ರೆ ತಾನೇ ಸರಿ ತರ. ನಿಮಗೆ ಹಾಗಲ್ವಲ್ಲ, ಡೈಲಿ ಹನಿಮೂನೇ.
ಏಯ್ ಸುಮ್ಮನಿರು.
ಇರೋದನ್ ತಾನೇ ಹೇಳ್ತಾ ಇದ್ದೀನಿ.
ಡೈಲಿ ಹನಿಮೂನೆ. ನನ್ ಡ್ಯೂಟಿ ಟೆನ್ಷನ್ ನಿಮಗೇನು ಗೊತ್ತು. ಎನಿವೆ, ನಿಮ್ಗೇನಾದ್ರು ಬೇಕಿದ್ರೆ ಫೋನ್ ಮಾಡಿ, ನಾವಿಲ್ಲೇ ಪಕ್ಕದಲ್ಲೇ ಇರೋದು.
ಓಕೆ,
ಬಟ್ ಇವತ್ತು ಈವ್ನಿಂಗ್ ನಾವು ಶಾಪಿಂಗ್ ಹೋಗ್ತಿದೀವಿ, ಅದಕ್ಕೆ ನಾನ್ ಫೋನ್ ಮಾಡಲ್ಲ, ನೀವೇ ಬಂದ್ಬಿಡಿ.
Okay, have a nice day, bye.
yup, bye.
I'll inform the manager. Good evening, sir. May I help you? There's no person by this name, sir. There's no person by this name, sir. क्या साहब, आप वापिस आ गए? ओ, होटल रूम कैंसिल करवानी थी। बैठो साहब, मैं गेस्ट हाउस ले जाता हूँ। आइए साहब।